ರಾಜ್ಯ ಸರ್ಕಾರ ಬಿಬಿಎಂಪಿಯನ್ನು ಐದು ವಿಭಾಗಗಳನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡಿದೆ. ಇದಕ್ಕೆ ಬಿಜೆಪಿ ಸಾಕಷ್ಟು ವಿರೋಧವನ್ನು ಕೂಡ ವ್ಯಕ್ತಪಡ್ತಾ ಇದೆ ವ್ಯಕ್ತಪಡಿಸ್ತಾ ಇದೆ. ಹಾಗಿದ್ರೆ ಬಿಬಿಎಂಪಿಯನ್ನು ಐದು ವಿಭಾಗ ಮಾಡೋದ್ರಿಂದ ಆಗುವಂಥ ಸಮಸ್ಯೆಗಳೇನು? ಎಲ್ಲೊಂದು ಕಡೆ ರಾಜ್ಯ ಸರ್ಕಾರ ಕನ್ನಡ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಹುಟ್ಟಾಗ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಬಿಜೆಪಿ ಮುಖಂಡ ಆಗಿರುವಂಥ ಎನ್ ಆರ್ ರಮೇಶ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಕ್ಯಾಬಿನೆಟಲ್ಲೂ ಕೂಡ ಅಪ್ರೂವಲ್ ಆಗಿದೆ ಸರ್, ಬಿಬಿಎಂಪಿನ ಐದು ವಿಭಾಗ ಮಾಡಬೇಕು ಅಂತೇಳಿ. ಯಾಕೆ ನೀವು ವಿರೋಧ ಮಾಡ್ತಾ ಇದ್ದೀರಾ ಅಂತ?
ಅಲ್ಲ, ಒಂದು ಶತಾಯಗತಾಯ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಿ ಬಿ ಎಂ ಪಿನ ತನ್ನ ತೆಕ್ಕೆಗೆ ತಗೋಬೇಕು ಅಂತ ಮಾಡಿದಂಥ ಎರಡು ಬಾರಿ ಪ್ರಯತ್ನಗಳು ವಿಫಲವಾಗಿದ್ದರ ಹಿನ್ನೆಲೆಯಲ್ಲಿ, ಮತ್ತು ಈಗ ಗ್ಯಾರಂಟಿ ಯೋಜನೆಗಳು ಎಕ್ಕುಟ್ಟೋಗಿರುವಂಥ ಈ ಸಂದರ್ಭದಲ್ಲಿ, ಮತ್ತು ಹಾಗೆ ಎಲ್ಲ ಬೆಲೆಗಳನ್ನು ಏರಿಕೆ ಮಾಡಿ ಬೆಂಗಳೂರು ನಾಗರಿಕರ ಆಕ್ರೋಶಕ್ಕೆ ಗುರಿಯಾಗಿರುವಂಥ ಈ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಬಿ ಬಿ ಎಂ ಪಿಯನ್ನು ತಮ್ಮ ಅಧಿಕಾರದ ತೆಕ್ಕೆಗೆ ತಗೊಳ್ಳೇಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಸಂಪೂರ್ಣವಾಗಿ ಬೆಂಗಳೂರಿನ ಮೂಲ ನಿವಾಸಿಗಳನ್ನು, ಕನ್ನಡಿಗರನ್ನು ನೇಪಥ್ಯಕ್ಕೆ ಸರಿಸುವಂಥ ಒಂದು ಕೆಲಸಕ್ಕೆ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಕೈ ಹಾಕಿದೆ. ಇದರಲ್ಲಿ ಅತ್ಯಂತ ಅವೈಜ್ಞಾನಿಕವಾಗಿ ಬಿ ಜೆ ಪಿ ನಿರಂತರವಾಗಿ ಪ್ರತಿನಿಧಿಸ್ತಾ ಇದ್ದಂಥ ನಾಲ್ಕು ವಿಧಾನಸಭಾ ಕ್ಷೇತ್ರಗಳನ್ನು ಎರಡು ಭಾಗ ಮೂರು ಭಾಗಗಳನ್ನಾಗಿ ಮಾಡಿರ್ತಕ್ಕಂಥದ್ದು, ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಮತದಾರರ ಮೇಲೆ ತಮಗಿರ್ತಕ್ಕಂಥ ಕೋಪವನ್ನು ತೊಂಬತ್ತು ತೊಂಬತ್ತಾರು ಸಾವಿರ ಮತಗಳ ಅಂತರವನ್ನು ಲೋಕಸಭೆ ಚುನಾವಣೆಯಲ್ಲಿ ಕೊಟ್ಟು ಡಿ ಕೆ ಸುರೇಶ್ ಅವರ ಸೋಲಿಗೆ ಪ್ರಮುಖ ಪಾತ್ರ ವಹಿಸಿದಂಥ ಆರ್ ಆರ್ ನಗರ ಕ್ಷೇತ್ರವನ್ನು ಮೂರು ಭಾಗ ಮಾಡಿರ್ತಕ್ಕಂಥದ್ದು, ನಿರಂತರವಾಗಿ ನಾಲ್ಕು ಬಾರಿ ಪ್ರತಿನಿಧಿಸಿರ್ತಕ್ಕಂಥ ಆರ್ ಅಶೋಕ್ರವರ ಪದ್ಮನಾಭನಗರನ್ನು ಎರಡು ಭಾಗ ಎರಡು ಪಾಲಿಕೆಗೆ ಸೇರಿಸಿರ್ತಕ್ಕಂಥದ್ದು, ದಾಸರಳ್ಳಿ ಮತ್ತು ಮಹದೇವಪುರವನ್ನು ಎರಡು ಭಾಗಗಳನ್ನಾಗಿ ಸೇರಿಸಿರುವಂಥದ್ದು. ಇದು
ಅಂದ್ರೆ ಎಲ್ಲೊಂದು ಕಡೆ ಬಿಜೆಪಿ ಪಾರುಪತ್ಯ ಇರುವಂತಹ ವಿಧಾನಸಭಾ ಕ್ಷೇತ್ರಗಳನ್ನು ವಿಭಜನೆ ವಿಭಜನೆ ಮಾಡುವಂಥ ಕೆಲಸ ಮಾಡಿದೆ ಅಂತ
ಖಂಡಿತ ನೋಡಿ, ನೀವು ನೋಡಿದಾಗ ಗೊತ್ತಾಗುತ್ತೆ ವಿಭಜನೆ ಮಾಡಿದ. ಅದೇ ಅದಕ್ಕಿಂತಲೂ ಎಲ್ಲದಕ್ಕಿಂತಲೂ ಇವರು ಮಾಡಿರ್ತಕ್ಕಂಥದ್ದು ಅತ್ಯಂತ ಅವೈಜ್ಞಾನಿಕ. ಒಂದು ಆರ್ಥಿಕ ಅಸಮತೋಲನ ದೊಡ್ಡ ಮಟ್ಟದಲ್ಲಿ ಆಗ್ತದೆ, ಹಾಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಸಾಮಾಜಿಕ, ಭಾಷಾ ಮತ್ತು ಧಾರ್ಮಿಕ ಸಮಸ್ಯೆಗಳನ್ನ ತಂದೊಡ್ಡುವಂಥ ಒಂದು ಕೆಲಸಕ್ಕೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಆರ್ಥಿಕ ಅಸಮತೋಲನ ಹೇಗೆ ಅಂತಂದರೆ, ಇವರು ಇವತ್ತು ಮಾಡಿರ್ತಕ್ಕಂಥ ಐದು ಕಾರ್ಪೊರೇಷನ್ಗಳನ್ನು ನಾವು ಈಗಿನ ಈ ಕಳೆದ ವರ್ಷದ ಆಸ್ತಿ ತೆರಿಗೆ ಸಂಗ್ರಹವನ್ನು ಇಟ್ಕೊಂಡು ನೋಡೋದಾದರೆ, ಇವರು ಕೇಂದ್ರ ಪಾಲಿಕೆಯನ್ನು ರಚನೆ ಮಾಡಕ್ಕೆ ಕೊಟ್ಟಿದ್ದು ಅದಕ್ಕೆ ನಾನ್ನೂರು ಕೋಟಿ ರೂಪಾಯಿ, ಹಾಗೆ ಉತ್ತರ ಪಾಲಿಕೆಗೆ ಆರುನೂರು ಕೋಟಿ ರೂಪಾಯಿ, ಹಾಗೆ ದಕ್ಷಿಣ ಪಾಲಿಕೆಗೆ ಏಳ್ನೂರು ಕೋಟಿ ರೂಪಾಯಿ, ಪೂರ್ವ ಪಾಲಿಕೆಗೆ ಸಾವಿರದ ಐನೂರಿಂದ ಸಾವಿರದ ಆರುನೂರು ಕೋಟಿ, ಹಾಗೆ ಪಶ್ಚಿಮ ಪಾಲಿಕೆಗೆ ಆರುನೂರು ಕೋಟಿ ರೂಪಾಯಿ ಅಷ್ಟು ಆಸ್ತಿ ತೆರಿಗೆ ಸಂಗ್ರಹ ಆಗೋದು. ಇದರಲ್ಲಿ ಕೇಂದ್ರ ಪಾಲಿಕೆ, ಇವತ್ತು ಕೇಂದ್ರ ಕಚೇರಿ ಇರ್ತಕ್ಕಂಥ ಕೇಂದ್ರ ಪಾಲಿಕೆ ಆರ್ಥಿಕವಾಗಿ ಅತ್ಯಂತ ಕೆಳಮಟ್ಟದ ಸ್ಥಿತಿಗೆ ಹೋಗುತ್ತೆ, ಆರ್ಥಿಕ ದುಸ್ಥಿತಿಯನ್ನು ಕಾಣುತ್ತೆ. ಹಾಗೆ ಪೂರ್ವ ವಲಯ ಆರ್ಥಿಕವಾಗಿ ಶ್ರೀಮಂತವಾದಂಥ ಪಾಲಿಕೆ ಆಗುತ್ತೆ. ಇದು ಆರ್ಥಿಕ ಅಸಮತೋಲನ ಆಗುವಂಥದ್ದು. ಆದರೆ ಇಲ್ಲಿ ಇವರು ನಿಜಕ್ಕೂ ಮಾಡೋ ಅವಶ್ಯಕತೆ ಇತ್ತಾ ಅಂತ ನೋಡಿದಾಗ ಮೂರು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನವದೆಹಲಿ, ಹಾಗೆ ಎರಡು ಕೋಟಿ ಹದಿನೇಳು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಮುಂಬೈ ಮಹಾನಗರ, ಒಂದು ಕೋಟಿ ಐವತ್ತಾರು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಮುಂಬೈ ಮಹಾನಗರ, ಅಲ್ಲ ಇದು ಕೋಲ್ಕತ್ತಾ ಮಹಾನಗರ, ಹಾಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಚೆನ್ನೈ, ಒಂದು ಕೋಟಿ ಹನ್ನೆರಡು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಹೈದರಾಬಾದ್ ನಗರಗಳಲ್ಲಿ ಒಂದೊಂದೇ ಪಾಲಿಕೆ ಇರುವಂಥ ಈ ಸಂದರ್ಭದಲ್ಲಿ ಬಿ ಬಿ ಎಂ ಪಿಯನ್ನು ಪುರಸಭೆಗಿಂತಲೂ ಕಡೆಯದಾಗಿ ಇವರು ನೂರು ನೂರು ವಾರ್ಡ್ಗಳನ್ನು ಮಾಡಕ್ಕೆ ಕೊಟ್ಟಿದ್ದಾರೆ, ಐನೂರು ವಾರ್ಡ್ಗಳು. ಪಟ್ಟಣ ಪುರಸಭೆಗಳಿಗಿಂತಲೂ ಕಡೆಯದಾಗಿ ಕನಕಪುರ ಪುರಸಭೆ, ಮದ್ದೂರು ಪುರಸಭೆ, ಮಳವಳ್ಳಿ ಪುರಸಭೆಗಿಂತಲೂ ಕಡೆಯದಾಗಿ ಇಲ್ಲಿ ಜನಪ್ರತಿನಿಧಿಗಳ ಶ ಪಾಲಿಕೆ ಸದಸ್ಯರ ಜಾತ್ರೆಯನ್ನು ಮಾಡಲಿಕ್ಕೆ ಇವತ್ತೇನು ಇವರು ಕೈ ಹಾಕಿದ್ದಾರೆ, ಅದು ಅತ್ಯಂತ ವೈಜ್ಞ ಅವೈಜ್ಞಾನಿಕವಾಗಿರ್ತಕ್ಕಂಥದ್ದು ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತಲೂ ಮುಂದೆ ಇವರು ಮಾಡಿರ್ತಕ್ಕಂಥ ಹೇಗಾದರೂ ಮಾಡಿ ತನ್ನ ತೆಕ್ಕೆಗೆ ತಗೊಳ್ಳೇಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಟುಕೊಂಡು ಕಾಂಗ್ರೆಸ್ ಪಕ್ಷ ಇವತ್ತೇನು ಮಾಡಿದೆ, ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಅದರಿಂದ ಇವತ್ತೇನಾಗುತ್ತೆ, ಕೇಂದ್ರ ಪಾಲಿಕೆ ಸಂಪೂರ್ಣವಾಗಿ ಶೇಕಡ ತೊಂಬತ್ತರಷ್ಟು ಉರ್ದು, ಶೇಕಡ ಹತ್ತರಷ್ಟು ತಮಿಳು, ಉರ್ದು ಮತ್ತು ತಮಿಳುಮಯ ಪಾಲಿಕೆ ಆಗ್ತದೆ. ಹಾಗೆ ಉತ್ತರ ಪಾಲಿಕೆ ಸಂಪೂರ್ಣವಾಗಿ ಉರ್ದು ಮತ್ತು ತೆಲುಗುಮಯ ಪಾಲಿಕೆ ಆಗ್ತದೆ. ಹಾಗೆ ದಕ್ಷಿಣ ಪಾಲಿಕೆ ದಕ್ಷಿಣ ಉರ್ದು, ತೆಲುಗು ಮತ್ತು ಭಾಗಶಃ ಕನ್ನಡಮಯ ಆಗ್ತದೆ. ಹಾಗೆ ಪೂರ್ವ ಪಾಲಿಕೆ ಸಂಪೂರ್ಣವಾಗಿ ತೆಲುಗು ಮತ್ತು ಉತ್ತರ ಭಾರತೀಯ ಭಾಷಿಕರ ಪಾಲಿಕೆ ಆಗ್ತದೆ. ಕೇವಲ ಪಶ್ಚಿಮ ಪಾಲಿಕೆ ಮಾತ್ರನೇ ಕನ್ನಡಮಯ ಪಾಲಿಕೆಗಳಾಗಿ ರೂಪ ಆಗುವಂಥದ್ದು
ಅಂದ್ರೆ ಐದು ಕಾರ್ಪೊರೇಷನ್ ಆದ್ರೆ ಕೇವಲ ಒಂದೇ ಒಂದು ಪಾಲಿಕೆಯಲ್ಲಿ ಮಾತ್ರ ಕನ್ನಡಿಗರು ಮೇಯರ್ ಆಗುವಂತ ಅವಕಾಶ ಸಿಗುತ್ತೆ.
ಅಷ್ಟೇ. ಅದರಲ್ಲಿ ಇದರಲ್ಲಿ ನಾವು ಮೂರು ಪಾಲಿಕೆಗಳು ನೂರಕ್ಕೆ ನೂರರಷ್ಟು ಉರ್ದು ಭಾಷಿಕ ಮಹಾಪೌರರು ಆಗ್ತಾರೆ. ಕೇಂದ್ರ ಪಾಲಿಕೆಯಲ್ಲಿ ಈ ಜನ್ಮ ಪೂರ್ತಿ ಇದೇ ಪಾಲಿಕೆ ಏನಾದ್ರು ಅಸ್ತಿತ್ವಕ್ಕೆ ಬಂದರೆ ಆ ಪಾಲಿಕೆ ಅಸ್ತಿತ್ವದಲ್ಲಿ ಇರೋ ತನಕ ಯಾವುದೇ ಕಾರಣಕ್ಕೂ ಒಬ್ಬ ಹಿಂದೂ, ಒಬ್ಬ ಕನ್ನಡಿಗ ಅಲ್ಲಿ ಪೌ ಮಹಾಪೌರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಯಾವ ರೀತಿ ಮುಂದೆ ಆಗ್ಬೋದು ಅಂತಂದರೆ, ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಬ್ರಿಟಿಷರು ತಮ್ಮನ್ನು ತಾವು ಕರ್ಕೊಂಡು ಏನು ಮಾಡ್ತಾಯಿದ್ರು, ಆ ಬ್ರಿಟಿಷರ ಮೂಲ ಸ್ಥಾನ ಲಂಡನ್ ಮಹಾನಗರದಲ್ಲಿ ಈಗ ಆಗಿರ್ತಾ ಇರ್ತಕ್ಕಂಥ ಸಾಮಾಜಿಕ ಹೋರಾಟಗಳು ಏನಿದೆ, ಸಾಮಾಜಿಕ ಬದಲಾವಣೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮೂರು ಸಂಸತ್ ಸದಸ್ಯರು ಪ್ರತಿನಿಧಿಸುವಂಥ ಲಂಡನ್ ಪ್ರ ನಗರದ ಶೇಕಡ ಅರವತ್ತರಷ್ಟು ಪ್ರದೇಶವನ್ನು ಈಗ ಪ್ರತ್ಯೇಕ ಪ್ರಾಂತ್ಯ ಮಾಡಬೇಕು, ಅರಬಿಕ್ ಭಾಷಿಕರು ಮತ್ತು ಉರ್ದು ಭಾಷಿಕರು ಇರ್ತಕ್ಕಂಥ ಪ್ರದೇಶಗಳನ್ನ ಪ್ರತ್ಯೇಕ ಪ್ರಾಂತ್ಯ ಮಾಡಬೇಕು ಅಂತ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾವ್ರೆ. ಕಳೆದ ಮೂರು ಅವಧಿಯಲ್ಲಿ ಮೂಲ ನಿವಾಸಿಗಳು ಬ್ರಿಟಿಷರು ಲಂಡನ್ ಮಹಾನಗರದ ಮಹಾಪೌರ ಆಗ್ಲಿಕ್ಕೆ ಆಗಲೇ ಇಲ್ಲ. ಅರಬಿಕ್ ಭಾಷಿಕರು, ಉರ್ದು ಭಾಷಿಕರು ಅಲ್ಲಿ ಮಹಾಪೌರ ಆಗಿರ್ತಕ್ಕಂಥದ್ದು. ಅದಕ್ಕಿಂತಲೂ ಹೀನಾಯ ಸ್ಥಿತಿ ಬೆಂಗಳೂರು ಮಹಾನಗರ ತಲುಪ್ತದೆ. ಮುಂದೆ ಇದು ಕೇಂದ್ರಾಡಳಿತ ಪ್ರದೇಶ ಆಗೋದಕ್ಕೂ ಅವಕಾಶ ಮಾಡಿಕೊಟ್ಟಂಗಾಗತ್ತೆ ಮತ್ತು ಕನ್ನಡಿಗರಿಂದ ಬೆಂಗಳೂರು ಮಹಾನಗರನ ಕಿತ್ಕೊಂಡಂಗಾಗ್ತದೆ.
ಸೊ ಅಂದ್ರೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಕನ್ನಡಿಗ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ, ಕನ್ನಡಿಗರನ್ನ ಸಂಪೂರ್ಣವಾಗಿ ಕಡೆಗಣನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ನಿರ್ಧಾರ ಕೈಗೊಂಡಿದೆ ಅಂತ ಅನ್ ಅನ್ಸುತ್ತಾ ಸರ್ ನಿಮ್ಗೆ?
ಎರಡು ಸಾವಿರದ ಹದಿಮೂರರಲ್ಲಿ ಮೊದಲನೇ ಬಾರಿ ಅವ್ರು ಮುಖ್ಯಮಂತ್ರಿ ಆದಾಗಿಂದಲೂ ನಾನು ಅವರ ಪ್ರತಿಯೊಂದು ನಡೆ ನುಡಿ ಆಡಳಿತವನ್ನು ಗಮನಿಸ್ಕೊಂಡ್ಬರ್ತಾ ಇದ್ದೀನಿ. ಅವರು ಪೂರ್ವಾಗ್ರಹ ಪೀಡಿತರಾಗಿ ಕೆಂಪೇಗೌಡರ ವಿರೋಧಿ ನಿಲುವನ್ನು ಬಹಿರಂಗವಾಗಿ ತೋರಿಸ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಈ ಒಂದು ಕೆಲಸಕ್ಕೆ ಶತಾಯಗತಾಯ ಹೇಗಾದರೂ ಮಾಡಿ ಹಿಡಿಬೇಕು ಅಂತ ಏನು ಹೊರಟಿದ್ದಾರೆ ಬಿ ಬಿ ಎಂ ಪಿಯನ್ನು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು. ಅಲ್ಲಿ ಅವರ ಉದ್ದೇಶ ಈ ಸಂಪೂರ್ಣವಾಗಿ ಕೇವಲ ಎಲ್ಲ ಮತದಾರರು ತಮ್ಮನ್ನು ಕೈ ಬಿಟ್ಟಿರುವಂಥ ಈ ಸಂದರ್ಭದಲ್ಲಿ ಕೇವಲ ತಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಸೀಮಿತವಾದಂಥ ಮತದಾರರು ಏನಿದ್ದಾರೆ ಅಲ್ಪಸಂಖ್ಯಾತರು, ಅವರ ಮತಗಳನ್ನು ನೆಚ್ಚಿಕೊಂಡು ಇವತ್ತಿವರು ಅವರು ಎಲ್ಲ ಪಾಲಿಕೆಗಳಲ್ಲಿ ಆ ಅಲ್ಪಸ ಉರ್ದು ಭಾಷಿಕರೇ ಅಧಿಕವಾಗಿರ್ತಕ್ಕಂಥ ಪ್ರದೇಶಗಳನ್ನು ಸೇರಿಸಿ ಹೇಗಾದರೂ ಮಾಡಿ ಈ ಪಾಲಿಕೆಗಳನ್ನು ತಮ್ಮದಾಗಿಸ್ಕೋಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಈಗ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಪಾಲಿಕೆಯನ್ನು ಐ ಐದು ವಿಭಾಗ ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಈಗಿರುವಂಥ ಕಡೆಗಳಲ್ಲಿ ಡೆವಲಪ್ಮೆಂಟ್ ಅನ್ನೋದು ಆಗ್ತಾ ಇಲ್ಲ. ಸೊ ಡೆವಲಪ್ಮೆಂಟ್ ಆಗಬೇಕು ಅಂತಂದ್ರೆ ಇದು ಅನಿವಾರ್ಯ ಅನ್ನುವಂತಹ ಒಂದು ಸಮಜಾಯಿಷಿ ಕಾಂಗ್ರೆಸ್ನದ್ದು ಕಾಂಗ್ರೆಸ್ನದ್ದು ಸರ್.
ಕಳೆದ ಎರಡೂವರೆ ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಕೇಳೋ ರಸ್ತೆ ರಸ್ತೆ ಅಭಿವೃದ್ಧಿ ಕಾರ್ಯಗಳಿಗೆ ಅಂತಲೇ ಬಿಡುಗಡೆ ಮಾಡಿರ್ತಕ್ಕಂಥ ಹನ್ನೊಂದು ಸಾವಿರದ ನಾನ್ನೂರು ಕೋಟಿ ಎಲ್ಲೋಗಿದೆ? ಇವತ್ತು ಲಕ್ಷಗಟ್ಟಲೆ ಇವತ್ತು ರಸ್ತೆ ಗುಂಡಿಗಳಿದೆ. ಅಭಿವೃದ್ಧಿ ಅವ್ರು ಮಾಡೋದಲ್ಲ, ಅಭಿವೃದ್ಧಿ ಹೆಸರಲ್ಲಿ ಲೂಟಿ ಮಾಡೋಕೆ ಕೊಟ್ಟಿರ್ತಕ್ಕಂಥ B B M P, B D A, B W S S B, ನೀರಾವರಿ ಇಲಾಖೆ, ಜಲಸಂಪನ್ಮೂಲ ಇಲಾಖೆ, ಕಂದಾಯ ಇಲಾಖೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಶೇಕಡ ಐವತ್ತರಿಂದ ಅರವತ್ತರಷ್ಟು ಹಣ ಸರ್ಕಾರದ ಅನುದಾನಗಳು ಲಂಚದ ರೂಪದಲ್ಲಿ ಈ ರಾಜಕಾರಣಿಗಳು ಕಾಂಗ್ರೆಸ್ ಪಕ್ಷದ ನಾಯಕರ ಮಡಲು ಸೇರ್ತಾ ಇರ್ತಕ್ಕಂಥ ಅವ್ರ ತಿಜೋರಿಗಳು ಸೇರ್ತಾ ಇರೋಂಥದ್ದು. ಅಭಿವೃದ್ಧಿ ಅನ್ನೋದು ಹೆಸರು ಮಾತ್ರ, ನೆಪ ಮಾತ್ರ. ಆದರೆ ಇವರು ಶತಾಯಗತ ಪಾಲಿಕೆಯನ್ನು ಐದು ಪಾಲಿಕೆಗಳು ತಮ್ಮ ತೆಕ್ಕೆಗೆ ತಗೊಳ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ಕನ್ನಡಿಗರನ್ನು, ಮೂಲೆ ಗುಂಪು ಕನ್ನಡಿಗರನ್ನು ನೇಪಥ್ಯಕ್ಕೆ ಸರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು.
ಸರ್, ಅಂದ್ರೆ ಈಗ ಝೋನ್ಗಳೇನಾದ್ರು ಜಾಸ್ತಿ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ, ಆ ಥರದ್ದು ಏನಾದ್ರು ಇದೆಯಾ ಸರ್?
ಆದರೆ ಇದಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ನಿಜಕ್ಕೂ ಅವ್ರಿಗೆ ಇಚ್ಛಾಶಕ್ತಿ ಇದ್ದಿದ್ರೆ, ಬೆಂಗಳೂರು ಮಹಾನಗರದ ಸಮಗ್ರ ಅಭಿವೃದ್ಧಿ ಅನ್ನೋ ಇಚ್ಛಾಶಕ್ತಿ ಇದ್ದಿದ್ದೇ ಆಗಿದ್ರೆ ಅವರು ಈ ಇವಾಗ ಇರ್ತಕ್ಕಂಥ ವಲಯಗಳು, ಅವೈಜ್ಞಾನಿಕವಾಗಿರ್ತಕ್ಕಂಥ ವಲಯಗಳನ್ನು ವೈಜ್ಞಾನಿಕವಾಗಿ ಇವರು ಆರರಿಂದ ಹತ್ತು ವಲಯಗಳನ್ನಾಗಿ ಮಾಡಿ ಪ್ರತಿಯೊಂದು ವಲಯಕ್ಕೆ ಪ್ರಧಾನ ಕಾರ್ಯದರ್ಶಿಗಳ ಸ್ಥಾನದ ಪ್ರಿನ್ಸಿಪಲ್ ಸೆಕ್ರೆಟರಿ ಕೇಡರ್ನ I A S ಅಧಿಕಾರಿಗಳನ್ನು ವಲಯ ಆಯುಕ್ತರನ್ನು ಮಾಡಿ, ಕೇಂದ್ರದಿಂದ ಇವರು ಅಕ ಅಧಿಕಾರ ವಿಕೇಂದ್ರೀಕರಣ ಮಾಡಿ ಕೇಂದ್ರದಲ್ಲಿ ಮುಖ್ಯ ಆಯುಕ್ತರು ಅಧಿಕಾರ ನಡೆಸುವಂಥ ಒಂದು ವ್ಯವಸ್ಥೆ ವ್ಯವಸ್ಥೆನ ತೊಗೊಂಬಂದಿದ್ರೆ, ಅನುದಾನಗಳನ್ನು ಸಮನಾಗಿ ಹಂಚಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಬಿ ಬಿ ಎಂ ಪಿಯನ್ನು ಉದ್ಧಾರ ಮಾಡೋದಕ್ಕೆ ಸಾಧ್ಯ ಆಯಿತು. ಇಲ್ಲಿ ಅಭಿವೃದ್ಧಿ ನೆಟ್ಗಾಗ್ತಾ ಇತ್ತು. ಆದರೆ ಇಲ್ಲಿರ್ತಕ್ಕಂಥ ಭ್ರಷ್ಟಾಚಾರದ ಪ್ರಮಾಣವನ್ನು ಅಧಿಕಾರಿಗಳ ಮಟ್ಟದಲ್ಲಿರ್ತಕ್ಕಂಥ ಮೂವತ್ತು ಪರ್ಸೆಂಟಷ್ಟು ಅನ್ನೋ ಇದು ಭ್ರಷ್ಟಾಚಾರ, ಇವರು ರಾಜಕಾರಣದಲ್ಲಿ ಆಯಾ ಉಸ್ತುವಾರಿ ಸಚಿವರ ಮೂಲ ಮಟ್ಟದಲ್ಲಿರ್ತಕ್ಕಂಥ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಸ ಏನು ಭ್ರಷ್ಟಾಚಾರ ಅದನ್ನು ತಡೆಗಟ್ಟುವಂಥ ಕೆಲಸ ಇವ್ರು ಮಾಡಿ ಬೆಂಗಳೂರು ಮಹಾನಗರವನ್ನು ಈ ರೀತಿ ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಆಯಿತು. ಆದರೆ ಇವರು ವಾಮ ಮಾರ್ಗದಲ್ಲಿ ಬೆಂಗಳೂರು ಮಹಾನಗರವನ್ನು ಕೆಂಪೇಗೌಡರ ಮೇಲಿರ್ತಕ್ಕಂಥ ಸೇಡನ್ನು ತೀರಿಸ್ಕೊಂಡು, ನನಗೆ ಆಶ್ಚರ್ಯ ಅಂತಂದರೆ ಸ್ವತಃ ಉಸ್ತುವಾರಿ ಸಚಿವರ ತಂದೆ ಹೆಸರೇ ಕೆಂಪೇಗೌಡ ಅಂತ ಇರೋ ಸಂದರ್ಭದಲ್ಲಿ ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಬೆಂಗಳೂರು ಮಹಾನಗರವನ್ನು ವಿಭಜನೆ ಮಾಡೋದಕ್ಕೆ ಪ್ರಯತ್ನ ಹಾಕಿರೋಂಥದ್ದು ನಿಜಕ್ಕೂ ಆಶ್ಚರ್ಯಕರ ಆಗಿದೆ. ಆದರೆ ಅವರ ಉದ್ದೇಶ ಒಂದೇ, ಅವ್ರ ದುರುದ್ದೇಶ ಒಂದೇ, ಬಿ ಬಿ ಎಂ ಪಿಯ ಐದು ಪಾಲಿಕೆಗಳನ್ನು ಮಾಡಿ ತಮ್ಮ ತೆಕ್ಕೆಗೆ ತಗೋಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಅವ್ರು ಮಾಡಿರ್ತಕ್ಕಂಥ ಇದ್ರ ವಿರುದ್ಧ ನಾವು
ಸರ್, ಈಗ ನಿಮ್ಮ ನಡೆ ಏನು ಸರ್? ಈಗ ಆಲ್ರೆಡಿ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗಿದೆ. ಸೊ ಈಗ ಬಿಜೆಪಿ ನಡೆ ಯಾವ ರೀತಿಯಾಗಿರುತ್ತೆ ಅಂತ?
B J P B J P ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ವಿರೋಧ ಪಕ್ಷದವರು ಅವರ ಅಭಿಪ್ರಾಯ ಹಂಚಿಕೆ ಮಾಡಿಕೊಂಡು ಇವತ್ತು ಸಭೆ ಕೂಡ ಇದೆ. ಶಾಸಕರು, ಸಂಸದರು, ವಿಧಾನ ಪರಿಷತ್ತು, ರಾಜ್ಯಸಭಾ ಸದಸ್ಯರು ಸಭೆ ಕೂಡ ಇದೆ. ಹೋರಾಟವನ್ನು ದೊಡ್ಡ ಮಟ್ಟದಲ್ಲಿ ರೂಪಿಸ್ತಾರೆ. ಕೇವಲ ಅದೊಂದರಿಂದ ಆಗಲ್ಲ. ಇದರ ವಿರುದ್ಧ ಬೆಂಗಳೂರಿನ ನಾಗರಿಕರು, ಬೆಂಗಳೂರಿನ ಮೂಲ ನಿವಾಸಿಗಳು, ವಿಶೇಷವಾಗಿ ಕನ್ನಡಿಗರು ಇದರ ವಿರುದ್ಧ ಸಿಡಿದೇಳುವಂಥ ಕೆಲಸ ಮಾಡಬೇಕು. ಕನ್ನಡಮಯವನ್ನು ಕನ್ನಡಮಯ ವಾತಾವರಣ ತೆಗೆದು ಇವರು ಉರ್ದುಮಯ, ತೆಲುಗುಮಯ, ತಮಿಳುಮಯ, ಮಲಯಾಳಿಮಯ ಮಾಡಕ್ಕೆ ಕೊಟ್ಟಿದ್ದಾರೆ. ಅದರ ವಿರುದ್ಧ ಒಂದು ಧ್ವನಿ ಧ್ವನಿಯನ್ನು ಎತ್ತಬೇಕು. ಈ ಥರ ಕೆಂಪೆ ಕೆಂಪೇಗೌಡ ನಿರ್ಮಾಣ ಮಾಡಿದಂಥ ಕೆ ಬೆಂಗಳೂರು ಮಹಾನಗರನ ಹರಿದು ಹರಿದು ಛಿದ್ರ ಛಿದ್ರ ಮಾಡಿ ಇವತ್ತೇನು ಹಂಚಿಕೆ ಮಾಡಿ ಇವರು ಸ್ವಾರ್ಥಕ್ಕೋಸ್ಕರ ಮಾಡಕ್ಕೆ ಕೊಟ್ಟಿದ್ದಾರೆ. ಇದರ ವಿರುದ್ಧ ಸಾಮಾಜಿಕ ಆಂದೋಲನ, ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಪ್ರತಿಭಟನೆಗಳನ್ನ ವ್ಯಕ್ತ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ದೊಡ್ಡ ಮಟ್ಟದ ಹೋರಾಟವನ್ನು ರೂಪಿಸಬೇಕು. ಅದಕ್ಕೆ ಒಬ್ಬ ಹೋರಾಟಗಾರನ ಈಗ ಈಗಾಗಲೇ ನಾನು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನು ಹಾಕಿದ್ದೀವಿ. ನಮಗಿಂತಲೂ ಮೊದಲು ಟಿ ಎಸ್ ನಾಗಾಭರಣ ನಿರ್ದೇಶಕರು ಹಾಕಿದ್ರಿಂದ ಅವರ ಜೊತೆಗೆ ನಮ್ಮದೆಲ್ಲ ಕ್ಲಬ್ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಪಬ್ಲಿಕ್ನ, ವಿಶೇಷವಾಗಿ ಬೆಂಗಳೂರು ಮಹಾನಗರದ ನಾಗರಿಕರಿಗೆ ಅವೇರ್ನೆಸ್ ಮೂಡಿಸುವಂಥ ಒಂದು ಕೆಲಸವನ್ನು ಇದ್ರ ಇದಕ್ಕೆ ಸಂಬಂಧಪಟ್ಟಾಗೆ ಅದನ್ನು ಮಾಡೋ ಕೆಲಸವನ್ನು ಇವತ್ತಿಂದನೇ ನಾವು ನಮ್ಮ ವೈಯಕ್ತಿಕವಾಗಿ ನಾವು ಮಾಡ್ಕೊಂಡು ಹೋಗ್ತೀವಿ. ದೊಡ್ಡ ಮಟ್ಟದಲ್ಲಿ ಸಿದ್ದರಾ
ಸೊ ಯಾವುದೇ ಕಾರಣಕ್ಕೂ ಐದು ಕಾರ್ಪೊರೇಷನ್ ಆಗ ಆಗೋದು ಬೇಡ ಅಂತ.
ಒಂದು ಅವರು ಈಗ ಸುಪ್ರೀಂ ಕೋರ್ಟ್ನಲ್ಲಿ B B M P election ಸಂಬಂಧಪಟ್ಟ ಪಿಟಿಷನ್ನು ಅಂತಿಮ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಅದನ್ನು ತಪ್ಪಿಸ್ಕೊಳ್ಳೋಕ್ಕೆ ಒಂದು ವೇಳೆ ನಡೆಸಿದ್ರೆ ಮೂವತ್ತಿಂದ ನಲವತ್ತು ಸ್ಥಾನಗಳು ಕೂಡ ನಾವು ಗೆಲ್ಲಿಕ್ಕಾಗಲ್ಲ ಅಂತ ಅವರದೇ ಪಕ್ಷದ ಆಂತರಿಕ ಸಮಸ್ಯೆಯನ್ನು ಸಮ ಸಮೀಕ್ಷೆಯನ್ನು ಆಧರಿಸಿ ಅವರು ಹೇಗಾದರೂ ಮಾಡಿ ಎಲೆಕ್ಷನನ್ನು ಮುಂದಕ್ಕೆ ಹಾಕಬೇಕು ಅನ್ನೋ ಒಂದು ಉದ ಇದು ದುರುದ್ದೇಶದಿಂದ ಇವತ್ತು ಜಿ ಬಿ ಐಯನ್ನು ಚಾಲ್ತಿಗೆ ತಂದಿರುವಂಥದ್ದು. ಅದು ಬಿಟ್ಟು ಹೇಗಾದರೂ ಮಾಡಿ ನಾವು ನಮ್ಮ ತೆಕ್ಕೆಗೆ ತಗೋಬೇಕು ಅಂತೇಳಿ ಐದು ಪಾಲಿಕೆಗಳನ್ನು ಈ ಪಾ ನಾನು ಈಗಾಗಲೇ ಹೇಳಿದೆ, ಭಾಷಾ ಒಂದು ಆಧಾರದಲ್ಲಿ ಇವರು ಇವರ ಮತ ಬ್ಯಾಂಕ್ನ ಆಧಾರವಾಗಿಟ್ಕೊಂಡು ಈ ಐದು ಪಾಲಿಕೆಗಳನ್ನು ರಚನೆ ಮಾಡಿರ್ತಕ್ಕಂಥ, ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡಲ್ಲ. ಸ ಶತಾಯಗತಾಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಕನಸೇನಿದೆ ಬೆಂಗಳೂರು ಮಹಾನಗರ ಈ ರೀತಿಯಲ್ಲಿ ವಾಮ ಮಾರ್ಗದಲ್ಲಿ ಹಿಡಿಬೇಕು ಅಂತ, ಅದಕ್ಕೆ ನಾವು ಅಡ್ಗಾಲ್ ಆಗೇ ಆಗ್ತೀವಿ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಇದು ಈ ಒಂದು ಊರ್ಜಿತ ಆಗೋದಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ ಹೋರಾಟಗಾರನಾಗಿ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಿಷ್ಟು ಬಿಜೆಪಿ ಮುಖಂಡ ಆಗಿರುವಂತಹ ಎನ್ ಆರ್ ರಮೇಶ್ ಹೇಳ್ತಾ ಇರುವಂತಹ ಮಾತು. ಕ್ಯಾಮರಾ ಪರ್ಸನ್ ರೂಪೇಶ್ ಜೊತೆ ಉಲ್ಲಾಸ ಕಿರ್ವಾಸೆ, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.